ಪದ್ಮಶಾಲಿ ಅವರೇ, ಇನ್ನೋರ್ವ ಉಪಾಧ್ಯಕ್ಷರಾದಂಥ ಸುಧೀಂದ್ರ ಅವರೇ, ಅಮರೇಶ್ ಅವರೇ, ಬಿ ಆರ್ ನಾಯ್ಡು ಅವರೇ, ವಿಜಯ್ ಮತ್ತಿಕಟ್ಟಿಯವರೇ, ಕಮಲಾಕ್ಷಿ ರಾಜಣ್ಣ ಅವರೇ, ಗಾಂಧಿ ಅಂತಾನೆ ಹೇಳ್ತೀನಿ ಸಹೋದರರಿಗೆ ಆದಂಥ ಗಾಂಧಿಯವರೇ, ವಿಜಯ್ ಮತ್ತಿಕಟ್ಟಿಯವರೇ, ನಟರಾಜ್ ಗೌಡ ಅವರೇ, ನಂದ್ ಗೋಪಾಲ್ ಅವರೇ, ದೀಪಕ್ ತಿಮ್ಮಯ್ಯ ಸರ್, ಪ್ರಭಾಕರ್ ಅಣ್ಣ, ನಮ್ಮ ನಂದಕುಮಾರ್ ಅವ್ರ ಹೆಸರು ಹೇಳಿದೆ ನಾನು, ಬೆಂಗಳೂರ ಅಧ್ಯಕ್ಷರು ನಂದಕುಮಾರ್ ಅವರು ಹೇಳ್ದೆ. ಅದೇ ರೀತಿ ನಾನು ಮೊದಲನೇ ಬಾರಿಗೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಕಾಂಗ್ರೆಸ್ ಆಫೀಸ್ಗೆ ಮೊದಲನೇ ಬಾರಿಗೆ ಬಂದಾಗ ನನಗೆ ಗೊತ್ತಿರಲಿಲ್ಲ ಯಾರಿಗೆ ಭೇಟಿ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ. ನಾನು ಮೊದಲನೇ ಬಾರಿಗೆ ಬಂದಾಗ ನಾನು ಕೆ ಪಿ ಸಿ ಸಿ ಸೆಕ್ರೆಟ್ರಿಗಳಾದಂಥ ನಾರಾಯಣ್ ಸರ್ ಚೇಂಬರ್ಗೆ ಹೋದೆ. ಅದಕ್ಕೆ ನಾನು ಇವತ್ತಿನವರೆಗೂ ಅವ್ರಿಗೆ, ನಾನು ಮುಂಚೆನೂ ಅವ್ರಿಗೆ ಕಾರ್ಯಕರ್ತೆ ಇದ್ದಾಗನೂ ಕೂಡ ನಾರಾಯಣ್ ಸರ್ ಅಂತ ಹೇಳ್ತಾ ಇದ್ದೆ, ಇವತ್ತು ಮಂತ್ರಿ ಆದಾಗಲೂ ಕೂಡ ಅವ್ರಿಗೆ ನಾರಾಯಣ್ ಸರ್ ಅಂತಲೇ ನಾನು ಯಾವತ್ತಿದ್ರು ಅವ್ರನ್ನ ಕರಿತೀನಿ. ಯಾಕಂದರೆ ಆ ಒಂದು ಆತ್ಮೀಯತೆ. ಬಂಧುಗಳೇ, ಕಳೆದ ಎರಡು ವರ್ಷದಲ್ಲಿ ಮಂತ್ರಿ ಆದಮೇಲೆ ಸುಮಾರು ಬಾರಿ ನಮ್ಮ ದೇವಸ್ಥಾನ ಅಂತಲೇ ನಾವು ಯಾವತ್ತಿದ್ರೂ ಹೇಳ್ತಾ ಇರ್ತೀವಿ. ಕಾಂಗ್ರೆಸ್ ಪಕ್ಷದ ಆಫೀಸು ಅಂದರೆ ನಮಗೆಲ್ಲರಿಗೂ ಒಂದು ದೇವಸ್ಥಾನ ಇದೆ. ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂಥ ನನಗೆ ಒಂದಲ್ಲ ಎರಡಲ್ಲ ನಾಲ್ಕು ಬಾರಿ ಟಿಕೆಟನ್ನು ಕೊಟ್ಟು ಎರಡು ಬಾರಿ ಸೋತರೂ ಕೂಡ ಪಕ್ಷ, ಕಾರ್ಯಕರ್ತರು, ಮುಖಂಡರು ಒಬ್ಬ ಮಹಿಳೆಯ ಬೆನ್ನಿಗೆ ನಿಂತ್ಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಇಡೀ ದೊಡ್ಡ ಕ್ಯಾಬಿನೆಟ್ನಲ್ಲಿ ಒಬ್ಬಳೇ ಮಹಿಳೆಗೆ, ಯಾಕಂದರೆ ಅವಕಾಶ ಬಹಳ ಕಡಿಮೆ ನಮ್ಮಲ್ಲಿ ಮಹಿಳೆಯರಿಗೆ ಕೂಡ, ಒಬ್ಬಳೇ ಮಹಿಳೆಯನ್ನ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಮಾಡಿ ರಾಜ್ಯದ ಜನರ, ಕ್ಷೇತ್ರದ ಜನರ, ತಮ್ಮೆಲ್ಲರ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮೊದಲನೇದಾಗಿ ನಾನು ಧನ್ಯವಾದವನ್ನು ತಿಳಿಸ್ತಾ, ಇವತ್ತು ಬಹಳ ದಿನದಿಂದ ನಾನು ಬಂದು ತಮ್ಮೆಲ್ರಿಗೂ ಭೇಟಿ ಆಗೋಣ. ಯಾಕಂದರೆ ತಾವು ಆಫೀಸ್ಗೆ ಬರ್ತಾ ಇರ್ತೀರಾ, ಮನೆಗೂ ಬರ್ತಾ ಇರ್ತೀರಾ, ಸುಮಾರು ಕಾರ್ಯಕ್ರಮದಲ್ಲಿನೂ ಭೇಟಿಯಾಗಿರ್ತೀವಿ, ಫೋನ್ ಮುಖಾಂತರ ಕೂಡ ತಾವೆಲ್ಲ ಮಾತನಾಡ್ತಾ ಇರ್ತೀರಾ. ಆದರೆ ಅಫಿಷಿಯಲ್ ಆಗಿ ಬಂದು ಕಾರ್ಯಕರ್ತರನ್ನ ಭೇಟಿ ಆಗ್ಬೇಕಂತ ಸುಮಾರು ಬಾರಿ ನಾನು ಡೇಟನ್ನು ಕೇಳಿದಾಗ ಒಮ್ಮೆ K P C C date ಹೊಂದ್ತಾ ಇರಲಿಲ್ಲ, ಒಮ್ಮೆ ನನ್ನ ಡೇಟ್ ಹೊಂದ್ತಾ ಇರಲಿಲ್ಲ. ಮತ್ತು ಇತ್ತೀಚೆಗೆ ಏನು ಒಂದು ದುರ್ಘಟನೆ ತಮಗೆಲ್ಲರಿಗೂ ಗೊತ್ತಿದೆ, ನಾಲ್ಕು ತಿಂಗಳ ಹಿಂದೆ ಒಂದು ದುರ್ಘಟನೆ ಆಯಿತು. ತಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಮತ್ತೆ ಜನರ ಸೇವೆ, ನಿಮ್ಮ ಸೇವೆ ಮಾಡಬೇಕಂತ ಬದುಕಿ ನಿಮ್ಮ ಎದುರುಗಡೆ ಬಂದು ಕೂತ್ಕೊಂಡಿದ್ದೆ.
ಭಾಳ ಸಂತೋಷ ಆಗ್ತಾ ಇದೆ. ನಾನು ಮೊದಲೇ ಹೇಳಿದ ಹಾಗೆ ಪ್ರಾಮಾಣಿಕವಾಗಿ ಒಬ್ಬ ಕಾರ್ಯಕರ್ತೆಯಾಗಿ, ಪಕ್ಷದ ಸಾಮಾನ್ಯ ಕಾರ್ಯಕರ್ತೆಯಾಗಿ ನಾನು ನನ್ನ ರಾಜಕೀಯ ಜೀವನವನ್ನು ಶುರು ಮಾಡಿದೆ ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ. ಅದಾದಮೇಲೆ ನೈನ್ಟೀನ್ ನೈಂಟಿ ನೈನ್ನಲ್ಲಿ ಈ ಒಂದು ಪಾಂಚಜನ ಯಾತ್ರೆಯಲ್ಲಿ ಏನು ಎಸ್ ಎಂ ಕೃಷ್ಣ ಸಾಹೇಬ್ರು ಅವಾಗ ಅಧ್ಯಕ್ಷರಿದ್ದರು, ಗುಲಾಬ್ ನಬಿ ಆಜಾದ್ ಅವರು ಅವಾಗ ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ದರು. ಅವರು Belagavi ಗೆ ಬಂದಾಗ ಏನು ನಾವು ಜನರನ್ನ ಕರ್ಕೊಂಡು ಒಂದು ಗಾಡಿಯಲ್ಲಿ ಕರ್ಕೊಂಡು ನಾನೇ ಟ್ರ್ಯಾಕ್ಸ್ನಲ್ಲಿ ಜನರನ್ನ ಕರ್ಕೊಂಡು Belagavi ಗೆ ಹೋಗಿದ್ದು ನನಗೆ ಇನ್ನೂ ಕೂಡ ನಿನ್ನೆ ಮೊನ್ನೆನೇ ಆಗಿದೆ ಅನ್ನೋ ಅಷ್ಟು ನನಗೆ ನೆನಪಾಗತ್ತೆ. ಜೊತೆಯಲ್ಲಿ ನಾನು ಇಲ್ಲಿ ಇದ್ದಂಥ ಮಹಿಳೆಯರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಕೂಡ ಇದ್ದೀರಾ ಪ್ರಭಾಕರನ್ನ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮಾರ್ಗರೆಟ್ ಆಳ್ವಾ ಅವರು ಅವತ್ತು ನನಗೆ ಅವಕಾಶವನ್ನು ಕೊಡಲಿಲ್ಲ ಅಂದಿದ್ರೆ, ಎಲ್ಲರನ್ನ ಸಾಕ್ಷಿಯಾಗಿಟ್ಕೊಂಡು ಹೇಳ್ತಾ ಇದ್ದೀನಿ, ಇವತ್ತು ಈ ಮಟ್ಟಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಬ್ಬ ಮಹಿಳಾ ಮುಖಂಡೆ ನನ್ನನ್ನು ಖಾನಾಪುರದಲ್ಲಿ ಗುರುತಿಸಿ ನನಗೆ booth agent ಮಾಡಿದ್ರು. ಮೊದಲನೇದಾಗಿ ನಾನು ಏನಾದೆ ಅಂತಂದರೆ, ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ಆ ಬೂತ್ನಲ್ಲಿ ನನ್ನನ್ನು ನಾನು ಗುರುತಿಸ್ಕೊಂಡ್ಮೇಲೆ ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಆವಾಗ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಚುನಾವಣೆ ಏಕಕಾಲಿಕ ಆಗಿತ್ತು. ಆವಾಗಿನ್ನೂ ಇ ವಿ ಎಮ್ ಬಂದಿರಲಿಲ್ಲ, ಬ್ಯಾಲೆಟ್ ಪೇಪರ್ ಇತ್ತು. ನಾನು booth agent ಆದೆ ಖಾನಾಪುರದಲ್ಲಿ, ಅಸೆಂಬ್ಲಿ ಒಂದು ಕ್ಷೇತ್ರದಲ್ಲಿ booth agent ಆದೆ. ಅವರ ಇಲೆಕ್ಷನ್ ಕೌಂಟಿಂಗ್ ಏಜೆಂಟ್ ಆಗಿ ಕಾರವಾರಕ್ಕೆ ಹೋದೆ ನಾನು. ಒಬ್ಬ ಒಬ್ಬ ಮಹಿಳೆ ಭಾಳ, ಯಾಕಂದರೆ ಕೌಂಟಿಂಗ್ ಏಜೆಂಟ್ ಅಂದರೆ ಭಾಳ ಜವಾಬ್ದಾರಿಯ ಒಂದು ಕೆಲಸ. ಆವಾಗ ಬ್ಯಾಲೆಟ್ ಪೇಪರ್, ಈಗಂತೂ ಇ ವಿ ಎಮ್ ಇದೆ, ಬರ್ದ್ಕೊಂಡ್ರೆ ಒಂದು ಬಟನ್ ಒತ್ತಿದ್ರೆ ಟೋಟಲ್ ಆಗಿ ಬಂದ್ಬಿಡುತ್ತೆ ನಂಬರ್. ಅವಾಗ ಹಾಗಿರಲಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆವರೆಗೂ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನಾವು ನೋಡಿಕೊಂಡು ಒಂದು ಬಂಡಲ್ ಹೆಚ್ಚು ಕಡಿಮೆ ಆದರೂ ಕೂಡ ತೊಂದರೆ ಆಗ್ತಾ ಇರುವಂಥ ಸಂದರ್ಭ ಅದು. ಸೊ ನನ್ನ ಕರಿಯರ್ ನಾನು ಅಲ್ಲಿಂದ ಶುರು ಮಾಡಿ ಇಲ್ಲಿವರೆಗೆ ಬಂದಿದ್ದೀನಿ. ಎಲ್ಲ ಶ್ರೇಯಸ್ಸನ್ನು ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ನಾನು ಕೊಡಲಿಕ್ಕೆ ಬಯಸ್ತೇನೆ.